ಮೈಸೂರಿನಿಂದ ಹೊರಟ ನಾನು ಮತ್ತೆ ತಲುಪಿದ್ದು ತಿರುಪತಿಗೆ. ತಿರುಪತಿಯಲ್ಲಿ ಬಸ್ಸಿನಿಂದ ಇಳಿದು ಆ ಬಳಿಕ ಹತ್ತಿದ್ದು ತಿರುಪತಿಯ ಆಟೋವನ್ನು. ಆಟೋ ಏರಿ ಹೊರಟಿದ್ದು ತಿರುಪತಿಯ ಸಿಟಿ ಒಳಗಡೆ. ಅಲ್ಲಿ ಒಂದು ರೂಮ್ ಮಾಡಿಕೊಂಡು ಆ ಬಳಿಕ ತಿರುಮಲ ಬೆಟ್ಟಕ್ಕೆ ಹೋಗೋ ಪ್ಲ್ಯಾನ್ ಆಗಿತ್ತು.
ತಿರುಪತಿಯಿಂದ ಪ್ರೀತಿಯ ನಮಸ್ಕಾರ. Welcome back Kumar Vitla YouTube channel. ನಾನಿವತ್ತು ತಿರುಪತಿ ಹೋಗ್ತಾ ಇದ್ದೀನಿ. ನಾನು ತಿರುಪತಿ ಹತ್ತಿರದ ಪದ್ಮಾವತಿ ದೇವಸ್ಥಾನದ ಹತ್ರ ಇದ್ದೀನಿ. ಸೊ ಇಲ್ಲೇ ದೇವಸ್ಥಾನ ಇದೆ. ನನಗೀಗ ತಿರುಪತಿ ಹೋಗಬೇಕಾದ್ರೆ ಈ ಕಡೆ ಬರ ಈ ತಿರುಪತಿಗೆ ಬರುವವರು ನಮ್ಮ ಪದ್ಮಾವತಿ ಟೆಂಪಲ್ಗೆ ಬಂದು ಅಲ್ಲಿ ಹೋಗ್ಬೇಕನ್ನುವಂಥ ಇದಿದೆಯಂತೆ, ಸಂಸ್ಕೃತಿ ಇದೆಯಂತೆ. ಸೊ ಹಾಗಾಗಿ ಮೊದಲು ಈ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲಿಂದ ಮತ್ತೆ ತಿರುಪತಿ ಹೋಗಬೇಕಾದ್ರೆ ಏನೋ ಟಿಕೆಟ್ ಏನೋ ಮಾಡ್ಕೊಳ್ಬೇಕಂತ ಕೇಳಿಕೊಂಡೆ. ಅದರ ಬಗ್ಗೆ ನನಗೆ ಎಕ್ಸ್ಟ್ರಾ ಡೀಟೇಲ್ಸ್ ಇಲ್ಲ. ಈಗ ಕರೆಕ್ಟಾಗಿ ಇನ್ಫಾರ್ಮೇಷನ್ ಇನ್ನೂ ಗ್ರ್ಯಾಬ್ ಮಾಡ್ಕೊಳ್ಬೇಕಷ್ಟೇ. ಹೋಗ್ತಾ ಹೋಗ್ತಾ ತಿಳ್ಕೊಳ್ಳುವ ಒಂದೊಂದೇ ವಿಷಯಗಳನ್ನು. ಆ್ಯಂಡ್ ಬನ್ನಿ. ಪದ್ಮಾವತಿ ದೇವಸ್ಥಾನದ ಗೇಟ್ ನಂಬರ್ ಮೂರರಲ್ಲಿ ಇದ್ದೀನಿ. ಇಲ್ಲಿ ಒಳಗಡೆ ಮೊಬೈಲೆಲ್ಲ ತಗೊಳ್ಳುವಾಗಿಲ್ಲ. ಸೊ ಹಾಗಾಗಿ ನಾನು ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ಆ್ಯಂಡ್ ನಿಮಗೆಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಬೇಡ್ತೀನಿ. ಈಗ ಪದ್ಮಾವತಿ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಟ್ರೈ ಮಾಡಿದೆ. ಏನಾಯಿತು ಅಂದರೆ, ಈ ನಾಮ ಹಾಕೋ ನಾಮ ಹಾಕ್ತಾ ಅವನಿಗೊಂದು ಕಾಸು ಕೊಟ್ಟಾಯಿತು. ಬಟ್ ಅಲ್ಲಿ ಒಳಗಡೆ ಮೊಬೈಲ್ ಇಡಬೇಕಾದ್ರೆ ಬ್ಯಾಗ್ ಇಡ್ಬೋದು ಅಂತ ಕೇಳಿದರೆ ಒಬ್ಬ ಸ್ವಲ್ಪ ಗಾಂಚಲಿ ಮಾತಾಡೋದು ಜೋರು ಜೋರಾಗಿ. ಬಟ್ ವೀಡಿಯೋ ತೆಗಿಯೋಕ್ಕಾಗಿಲ್ಲ ಅಲ್ಲಿ ಒಳಗಡೆ ಬೇಡ ಅಂಥೇಳಿ ಅಲ್ಲಿನ ಶಿಸ್ತನ್ನು ಪಾಲಿಸ್ಕೊಂಡು ಹೊರಗಡೆ ಬಂದಿದ್ದೀನಿ. ಬಟ್ ಈಗ ನಾನು ರೂಮಿಗೆ ಬಂದು ನನ್ನ ಬ್ಯಾಗು ಮೊಬೈಲ್ ಎಲ್ಲ ಇಟ್ಟು ಆಮೇಲೆ ಹೋಗಬೇಕು. ಸೊ ಗಾಂಚಲಿ ಮಾಡೋರು ಎಲ್ಲಿದ್ದರೂ ಸಮಸ್ಯೆನೇ. ಸೊ ಹಾಗಾಗಿ ದೇವ್ರ ಹತ್ರ ಹೋಗಿ ಅವನ ಬಗ್ಗೆನೂ ಬೇಡ್ಕೊಳ್ಬೇಕಾಗುತ್ತೆ. ನಮ್ಮ ಹೋಟೆಲ್ ಮುಂದ್ಗಡೆ ಒಬ್ಬರು ಅಜ್ಜ ಇದ್ದಾರೆ, ಅವ್ರ ಹತ್ರ ಡೈರೆಕ್ಷನ್ ಕೇಳಿಕೊಂಡೆ. ಅಂದರೆ ಏನು ಮಾಡೋದು, ಇಲ್ಲಿ ಒಂದು ಕಾಂಪ್ಲೆಕ್ಸ್ ಇದೆ, ಅಲ್ಲಿ ಟಿಕೆಟ್ ಕೊಡ್ತಾರಂತೆ ಮೇಲ್ಗಡೆ ಹೋಗೋದಕ್ಕೆ. ಸೊ ಇವಾಗ ಹೋಗ್ತಾ ಇದ್ದೀನಿ. ಬಟ್ ಯಾರಾದರೂ ಒಬ್ಬರಾದರೂ ಜೊತೆಗಿದ್ದರೆ ಚೆನ್ನಾಗಿರ್ತದೆ. ಅಂದರೆ ಈ ಜರ್ನಿಯಲ್ಲಿ ಮಾತಾಡ್ತಾ ಹೋಗ್ಬೋದು, ಅವರ ಅಂದರೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬೋದು, ಮತ್ತೊಂದು ಸ್ವಲ್ಪ ಜಾಸ್ತಿ ಕಾನ್ಫಿಡೆನ್ಸ್ ಬರ್ತದೆ. ಒಬ್ಬೊಬ್ಬರು ಹೋದಾಗ ಅಲ್ಲಿ ಕೇಳ್ಕೊಳ್ಳೋದು, ನಾನು ಆ ವೀಡಿಯೋ ಎಲ್ಲ ಮಾಡ್ತಿಲ್ಲ, ಇಲ್ಲಿ ಭಾಷೆ ಏನೂ ಬರಲ್ಲ ರೀ. ಬಟ್ ಕನ್ನಡದವ್ರು ತುಂಬ ಜನ ಇದ್ದಾರೆ, ಕನ್ನಡ ಮಾತಾಡ್ತಾರೆ ತುಂಬ ಜನ.
ಎಸ್, ಹೋಗುವ. ಟಿಕೆಟ್ ಎಲ್ಲಿ ಸಿಗುತ್ತೆ? ಕಾಂಪ್ಲೆಕ್ಸ್ ಹತ್ರ. ಇಲ್ಲಿಂದ ಆಟೋದಲ್ಲಿ ಹೋಗ್ಬೇಕು, ಇಲ್ಲಾಂದರೆ ಬಸ್ಸಲ್ಲಿ ಹೋಗಬೇಕು. ಆಟೋದವನ್ನ ಕೇಳಿದೆ, ಅಂದರೆ ಇಲ್ಲಿ ಶ್ರೀನಿವಾಸ್ ಕಾಂಪ್ಲೆಕ್ಸಲ್ಲಿ ಹೋಗಲಿಕ್ಕೆ ಎಷ್ಟಾಗ್ತದೆ ಅಂತ. ನೂರೈವತ್ತು ರೂಪಾಯಿ ಹೇಳ್ದ. ಅನ್ನಿಸ್ತು ಇರೋದು ಎಷ್ಟು, ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಜಾಸ್ತಿ ಅಂದರೆ ಅದಕ್ಕೆ ನೂರೈವತ್ತು ರೂಪಾಯಿ ಹೇಳಿದ್ರೆ ಹೆಂಗೆ ರೀ? ಸೊ ಅದಕ್ಕೆ ಬಸ್ ಹತ್ಕೊಂಡೆ, ಕಂಡಕ್ಟ್ರ್ ಇದ್ದರು, ಕೇಳಿದೆ, ಅದಕ್ಕೆ ಹೋಗ್ತದೆ ಅಂದರು. <laughs> ಇವನ ನೂರೈವತ್ತು ರೂಪಾಯಿ ಇದ್ದಾನೆ, ಇಲ್ಲಿ ಟಿಕೆಟ್ ಎಷ್ಟಿರುತ್ತೆ ನೋಡುವ, ಆಗ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹಾ, ಇಲ್ಲಿ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಆ್ಯಕ್ಚುಲಿ ಇಲ್ಲಿ ಟಿಕೆಟ್ ಇರೋದು ಇಪ್ಪತ್ತು ರೂಪಾಯಿ, ಇವನು ನಲ್ವತ್ತು ರೂಪಾಯಿ ಇಸ್ಕೊಂಡ. ಯಾರು? ನಮ್ಮ ಕಂಡಕ್ಟ್ರು. ನಾನು ತಿರುಗಿ ಕೇಳೋ ಮುಂಚೆ ಇಲ್ಲಿಂದ ಹೋಗಿ ಮುಂದೆ ನಿಂತಿದ್ದಾನೆ. ರಿಟರ್ನ್ ಬರ್ತಾನೇ ಇಲ್ಲ, ಈ ಕಡೆ ನೋಡ್ತಾನೂ ಇಲ್ಲ. ಬಂದರೆ ಈಗ ಕೇಳಿಬಿಡ್ತೀನಿ ಅವನಿಗೆ. ಅಂತೂ ಇಂತೂ ಪುಣ್ಯಾತ್ಮ ಇಪ್ಪತ್ತು ರೂಪಾಯಿಯನ್ನ ಬುಳುಂಕ ಮಾಡ್ದ. ಸೊ ಇಲ್ಲೊಂದು ಓವರ್ ಬ್ರಿಡ್ಜ್ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇನ್ನು ಇಲ್ಲಿ ಅದು ಮಾಲಲ್ಲಿ ಗೊತ್ತಾಗ್ತಿಲ್ಲ. ನಾನು ಗೂಗಲ್ ಮಾಡಿಕೊಂಡು ಲೊಕೇಶನ್ ನೋಡಿಕೊಂಡು ಇಲ್ಲಿಂದ ಹೋಗ್ಬೇಕು. ಆಟೋದವನಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಮಾತಾಡೋಕ್ಕೂ ಕೂಡ ಇನ್ನು ಮುಂದೆ ನೋಡ್ತಾ ಇದ್ದೀನಿ. ಈಗ ಆಟೋದವ್ರು ಬಂದು ಬಂದು ಕೇಳ್ತಾರೆ, ಅದು ಅಲ್ಲಿ ಇದು ಇಲ್ಲಿ, ಅಲ್ಲಿ ಟಿಕೆಟ್ ಸಿಗಲ್ಲ, ಇಲ್ಲಿ ಅದು ಸಿಗಲ್ಲ, ಇದು ಸಿಗಲ್ಲ, ಬರೀ ಇದೇ ಆಯಿತು. ಎಷ್ಟೊತ್ತಿಗೆ ಸಿಗುತ್ತೆ ನೋಡುವ. ವೆಂಕಟೇಶ ಎಷ್ಟು ಅಲೆದಾಟ ಮಾಡಿಸ್ತಾನೋ ಭಗವಂತ. ಟೀ ಕುಡಿಯೋಣ ಅಂತ ಹೋಟೆಲ್ಗೆ ಬಂದೆ. ಇಲ್ಲಿ ಏನು ಎಕ್ಸ್ಪೀರಿಯನ್ಸ್ ಆಗುತ್ತೆ ನೋಡುವ. ಆನಿಯನ್ ದೋಸೆ ಆರ್ಡ್ರ್ ಮಾಡಿದ್ದೆ. ಹ್ಞೂ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಇದರಲ್ಲಿ ಓನಿಯನ್ ಎಲ್ಲಿದೆ ಅಂತ ಹುಡುಕ ಗೊತ್ತಾಗ್ತಿಲ್ಲ. ಒಳಗಡೆ ಹಾಕಿದ್ದಾರೆ, ಸ್ವಲ್ಪ ಹಾಕಿದ್ದಾರೆ, ಗೊತ್ತಾಗಲ್ಲ, ಬಟ್ ಚೆನ್ನಾಗಿದೆ. ನಿನ್ನೆಗಿಂತ ನಿನ್ನೆ ಮೈಸೂರಲ್ಲಿ ಸ್ಟ್ರೀಟ್ ಫುಡ್ ಮಾಡಿದೆ, ಅದಕ್ಕಿಂತ ಇಲ್ಲಿದ್ದು ಹೋಟೆಲ್ ತಿಂಡಿ ತುಂಬ ಚೆನ್ನಾಗಿದೆ. ಸ್ವಲ್ಪ ಉಪ್ಪು ಎಲ್ಲ ಜಾಸ್ತಿ ಇವರು ಯೂಸ್ ಮಾಡೋದು ಅನ್ನಿಸ್ತದೆ. ಮಳೆ ಎಲ್ಲ ಬಂದು ರೋಡೆಲ್ಲ ಕೆಸರು ಕೆಸರು ಗಲೀಜು ಗಲೀಜಾಗಿದೆ. ಹೋಗ್ತಾ ಇದ್ದೀನಿ. ಎಲ್ಲೋ ಟಿಕೆಟ್ ಸಿಗುತ್ತೆ ಅಂದರು ಅಪ್ಪ. ಮತ್ತೊಬ್ಬರು ಆಟೋ ಡ್ರೈವರ್ ಹೇಳ್ದ ಟಿಕೆಟ್ ಎಲ್ಲ ಖಾಲಿ ಹಂಗೆ ಹಿಂಗೆಲ್ಲ ಹೇಳ್ದ. ನಾವು ಈ ಥರ ಬಂದಾಗ ಏನು ಮಾಡೋಕ್ಕಾಗಲ್ಲ. ಸೊ ಆದರೂ ಚೆಕ್ ಮಾಡ್ತಾ ಇದ್ದೀನಿ, ಈಗ ಹೋಗ್ತಾ ಇದ್ದೀನಿ ಆ ಕಡೆ. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಎಲ್ಲ ಆಗ್ತಾ ಇದೆ, ಕೇಳ್ಕೊಂಡು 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 ಹೋಗ್ತಾ ಇದ್ದೀನಿ. ಈ ನಾಮ ಹಾಕ್ಬಿಟ್ಟು ಎಲ್ಲ ಎಲ್ಲ ನಾಮ ಹಾಕೋರ ಸಿಗ್ತಾರಂತ ಭಯ ಬೇರೆ ಇದೆ. ಕೆಸರು ಇರೋದ್ರಿಂದ ಒಂಥರ ಸ್ಮೆಲ್ ಇದೆ, ಅಷ್ಟೊಂದು ಕ್ಲೀನ್ ಇಲ್ಲ ಅಂತ ಅನ್ನಿಸ್ತದೆ. ಓಕೆ, ಇಲ್ಲಿ ನನ್ನ ಹಿಂದ್ಗಡೆ ಇರೋದು ಈಸ್ಟ್ ಪೊಲೀಸ್ ಸ್ಟೇಷನ್, ಇದು ಈ ಕಡೆ ಇರೋದು. ಫುಟ್ಪಾತ್ ಚೆನ್ನಾಗಿದೆ, ಚೆನ್ನಾಗಿರುವ ವ್ಯೂ ಇದೆ. ಒಂಥರ ಈ ಪ್ಲೇಸ್ ಮಾತ್ರ ಸಖತ್ತಿದೆ, ಕಲರ್ಫುಲ್ ತರ ಕಾಣಿಸ್ತಾ ಇದೆ. ಒಳಗಡೆ ಒಂಥರ ಸ್ಮೆಲ್ ಇದೆ. ಅಂಡ್ ಒಂದು ಹಾರ್ನ್ ಕೂಡ ಹೊಡೆದ್ರೆ ಜೋರ್ ಜೋರಾಗಿ ಕೇಳ್ತಾ ಇರುತ್ತೆ. ಓಕೆ, ತುಂಬಾ ಬೇಸರದ ಸಂಗತಿ ಏನಂದ್ರೆ ಟಿಕೆಟ್ಸ್ ಈ ಬೆಳಗ್ಗೆ ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೇಲೆ ಒಂದು ಎರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನಾಲ್ಕು ಗಂಟೆ ತನಕ ಇರುತ್ತಂತೆ. ಆದರೆ ಅದು ಟಿಕೆಟ್ಸ್ ಸೋಲ್ಡ್ ಔಟ್, ಖಾಲಿಯಾಗಿದೆ. ಹೀಗಾಗಿ ತಿರುಪತಿ ತಿರುಮಲ ದರ್ಶನ ಡೌಟ್ ಇದೆ, ಇವತ್ತಾಗಲ್ಲ. ಇವತ್ತಿದ್ದು ಟಿಕೆಟ್ಸ್ ಕ್ಲೋಸ್ ಆಗಿದೆ. ನಾನು ತಿರುಗಡಿ ತಿರುಗಡಿ ತಿರುಪತಿ ರೈಲ್ವೆ ಸ್ಟೇಷನ್ ಹತ್ರ ರೀಚ್ ಆಗಿದ್ದೀನಿ. ಓಕೆ, ರೈಲ್ವೆ ಸ್ಟೇಷನ್ ಇದು ತಿರುಪತಿಯ ರೈಲ್ವೆ ಸ್ಟೇಷನ್. ಸುಸ್ತಾಯ್ತು ರೀ ಬೆಳಿಗ್ಗೆ ಬೆಳಿಗ್ಗೆ. ಪುಣ್ಯಕ್ಕೆ ಒಂದು ನೀರುಳ್ಳಿ ದೋಸೆ ತಿಂದೆ, ಅದೊಂದು ಇದೆ ಹೋಟೆಲ್. ಬಟ್ ಸ್ಟಿಲ್ ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲ. ಬಂದು ಸ್ವಲ್ಪ ಪ್ಲ್ಯಾನಿಂಗ್ ಎಲ್ಲ ಏನು ಮಾಡಿದೆ, ಸೀದಾ ಬಂದುಬಿಟ್ಟೆ. ಬಟ್ ಇನ್ನೆಲ್ಲ ನೋಡುವಾಗ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಒಂದು ನೋಡ್ಕೊಂಡು ಬರಬೇಕು. ಅಂದರೆ ಇಲ್ಲಿ ಟಿಕೆಟ್ಸ್ ಬೇಕಂದರೆ ಕರೆಕ್ಟಾಗಿ ಎರಡು ಗಂಟೆಯಿಂದ ನಾಲ್ಕು ಗಂಟೆ ಅದರ ಒಳಗಡೆ ಬಂದುಬಿಟ್ಟು ಎರಡು ಗಂಟೆಗೆ ಲೈನ್ ಹಿಡಿತಾರಂತೆ ಇಲ್ಲಿ. ಸೊ ಆ ಥರ ಬಂದರೆ ಮಾತ್ರ ನಮಗೆ ಟಿಕೆಟ್ ಸಿಗುತ್ತೆ. ಇಲ್ಲಿ ಚೆಕ್ಕಿಂಗ್ ಎಲ್ಲ ಆಗಿ ನಾವು ಈ ಕಡೆ ಬಂದ್ವಿ. ಇಲ್ಲೆಲ್ಲ ಬಸ್ಸಲ್ಲಿ ಇಳಿಸ್ತಾ ಇಳಿಸ್ತಾರೆ. ಬಸ್ಸಿಂದ ಇಳಿದು ಇಲ್ಲಿ ಚೆಕ್ಕಿಂಗ್ ಆಗಿ ಈ ಕಡೆ ಬರಬೇಕು, ಮತ್ತೆ ಬಸ್ ಹತ್ಕೊಂಡು ಹೋಗಬೇಕು. ಎಸ್, ಫೈನಲಿ ನಂಗೊಂದು ಖುಷಿ ಅಂದರೆ ಬಸ್ಸಲ್ಲಿ ಮುಂದ್ಗಡೆ ಸೀಟು ಸಿಕ್ತು. ಆ್ಯಂಡ್ ಚೆನ್ನಾಗಿರುವಂಥ ವ್ಯೂ ಎಲ್ಲ ಕವರ್ ಆಗಬಹುದು. ಫ್ರಂಟಲ್ಲಿ ಕೂತ್ಕೊಂಡಿದ್ದೀನಿ. ಇಲ್ಲಿ ಆ ಕಡೆ ಹೋಗೋರ ಜೊತೆ ಎಲ್ಲ ಮಾತಾಡಿಸ್ತಾ ಮಾತಾಡಿಸ್ತಾ ಹೋಗಬೇಕು. ಬ್ಯಾಗ್ ಆ್ಯಂಡ್ ನಮ್ಮನ್ನೆಲ್ಲ ಚೆಕ್ ಮಾಡಿ ಇಲ್ಲಿ ಬಿಟ್ಟರು. ಇನ್ನು ಇಲ್ಲಿಂದ ಜರ್ನಿ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ನಮ್ಮ ಡ್ರೈವರ್ ಅಣ್ಣ ಇದ್ದಾರೆ, ಮಾತಾಡ್ತಾರ ಅಂತ ನೋಡಬೇಕು ಅವರು. ಬಟ್ ಇಲ್ಲಿ ಭಾಷೆ ಬರಲ್ಲಲ್ಲ, ಅದೇ ಕಷ್ಟ.
మామూలుగా ఈ థర్టీ మినిట్స్ అయిపోయింది.
ಓಕೆ. ಹಾಂ ಹಾಂ ಹಾಂ.
Two years in the bus.
In the bus two. Okay. ಅದರ ಮುನ್ನ
అంతకుముందు non A C Saptagiri express.
non A C Saptagiri Express.
One hour free free దర్శనం
Free ದರ್ಶನ ಎತ್ತರ ಟೈಮ್ ಅನ್ ಫೋರ್ ಅವರ್ಸ್.
ఫోర్ అవర్స్ మినిమం.
ಅರ್ಥ ಮಾಡ್ತದೆ. చెప్పండి ಅದೆಲ್ಲ.
చెప్పేదానికి రాదు, బోల్నేకు అతని
ಹಾಂ ಹಾಂ, ನಿಮಗೆ ಕನ್ನಡ ಬರುತ್ತಾ?
అది మీరు మాట్లాడితే నాకు అర్థమవుతుంది.
ಅರ್ಥ ಆಗ್ತದಾ? Okay okay okay. ನಿಮಗೆ ಮಂಗಳೂರು ಗೊತ್ತಾ?
మంగళూరు తెలుసు.
తెలుసు. ನಾನು ಮಂಗಳೂರು. ಮಂಗಳೂರಲ್ಲಿ ತುಳು ಭಾಷೆ ಉಂಡು. ಮನ್ ಹಾಂ ತುಳು ಒಂತ ಹಾಂ ಏ
తుಳು ఓకే. తులు అంటే అది ఒక లాంగ్వేజా?
ಅದೊಂದು ಲ್ಯಾಂಗ್ವೇಜ್.
ఓకే.
ಇಪ್ಪ ಕನ್ನಡ, ತಮಿಳ್, ತೆಲುಗು ಇದೊಂದು ಲ್ಯಾಂಗ್ವೇಜ್.
తెలుసు తెలుసు.
ಅದು ಮಂಗಳೂರು, ಉಡುಪಿ ಅಲ್ಲೆಲ್ಲ ಉಂಟು.
ఓకే,
తెలుసా ಲ್ಯಾಂಗ್ವೇಜ್ ಉಂಡು తెలుసా?
తెలుసు తెలుసు తెలుసు.
ಇನ್ನು తెలుగులో ಹೆಂಗನೆ చెప్పండి.
అందరికీ నమస్కారం.
అందరికీ నమస్కారం. అందరికీ నమస్కారం. ಮಾತೆರೆಗ್ಲ ನಮಸ್ಕಾರ.
ಅಲ್ಲಿ మాత్రికలు నమస్కారం.
ಹಾಂ, ಅವರ ರಿಪೀಟ್ చేసు.
మాత్రికలు నమస్కారం.
ಆ
ಮಂಜು ಮಂಜುನು
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ, ಮಾತೆರೆಗಳ ನಮಸ್ಕಾರ, అందరికೂ ನಮಸ್ಕಾರ,
ಎಲ್ಲರಿಗೂ ವಣಕಂ.
ಈ ರೇಣುಗುಂಟೆ ರಿಜನ್ ಗಾಡಿ
ಎಲ್ಲರಿಗೂ ವಣಕಂ. ಹ್ಮ್ ನೋಡಿ, ಹೋಗ್ತಾ ಇರುವಾಗ ಕನ್ನಡದವ್ರು ಸಿಕ್ಕಿದ್ರು ನಮಗೆ, ಜಯರಾಮ್ ಅವರು. ಜಯರಾಮ್ ಅವರೇ ಹಾಯ್.
ಅದೇ
ಎಲ್ಲಿ ಬರುತ್ತೆ ನಿಮ್ಮ ಊರು?
ಗುಲ್ಬರ್ಗ,
ಗುಲ್ಬರ್ಗ. ಎಲ್ಲಿ ಗುಲ್ಬರ್ಗದಲ್ಲಿ?
ಸುರಪುರ ಅಂತ.
ಸುರ್ಪುರ್.
ಹಾಂ,
ಓಕೆ, ಅದೇನು ತಾಲೂಕಾ?
ತಾಲೂಕ ತಾಲೂಕು.
Okay okay. ಯಾರೆಲ್ಲ ಬಂದ್ರಿ ನೀವು ಅಂತ?
ನಾನು, ನಮ್ಮ ತಾಯಿ, ನಮ್ಮ ತಂಗಿ.
ಓಕೆ,
ಹೌದು,
ಹಾಗೆ ನಿಮಗೆ ಹೌದಾ?
ಗುಲ್ಬರ್ಗ, ಗುಲ್ಬರ್ಗದಿಂದ ಬಂದದ್ದು. ಗುಲ್ಬರ್ಗ
ಗುಲ್ಬರ್ಗದಲ್ಲಿ ಏನೆಲ್ಲ ಇದೆ ಸರ್ ಈಗ ನಾವು ಬರುದಾದ್ರೆ, ನೋಡುದಾದ್ರೆ?
ಏನು ಗುಲ್ಬರ್ಗದಲ್ಲಿ ಸಾಕಷ್ಟಿದೆ ರೀ. ಶರಣ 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 ಬಸಪ್ಪನ ಗುಡಿ ಇದೆ.
ನೀವು ಒಂದೊಂದು ಹೇಳಿ ಸರ್. ಓಕೆ
ನಮ್ಮ ಸುರಪುರದಲ್ಲಿ ವೇಣುಗೋಪಾಲ ಸ್ವಾಮಿ ಗುಡಿ ಇದೆ.
ಓಕೆ
ಮತ್ತು ನಾರಾಯಣ ನಾರಾಯಣಪುರ ಡ್ಯಾಮ್, ಆಲಮಟ್ಟಿ ಡ್ಯಾಮ್ ಕ ಸಮೀಪ ಇದೆ.
ಓಕೆ. ಹ್ಞೂ,
ಚೆನ್ನಾಗಿದೆ ನೋಡ ನೋಡ್ತಕ್ಕಂಥ ಪ್ಲೇಸ್.
ಅಲ್ಲ, ಒಂದ್ಸಲ ಬರ್ತೀವಿ ಸರ್ ಹಾಗಾದ್ರೆ.
ಹೌದು, ಸರಿ ಬನ್ನಿ.
<laughs> ಏನು ಕಾಣ್ತಾ ಇಲ್ಲ ನೋಡಿ ಆ ಕಡೆ, ಇಲ್ಲಿಂದ ಆ ಕಡೆ ಏನೂ ಇಲ್ಲ.
ಫೈನಲಿ ರೀಚ್ ಆಗಿದ್ದೀನಿ ತಿರುಮಲ ಬೆಟ್ಟಕ್ಕೆ. ಆ್ಯಂಡ್ ಇಲ್ಲಿ ಎಷ್ಟು ವೀಡಿಯೋ ಮಾಡೋಕ್ಕಾಗುತ್ತೆ ಗೊತ್ತಿಲ್ಲ, ಬಟ್ ಮನಸ್ಸಿಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನಾನು ಹೋಗಿ ದರ್ಶನವನ್ನು ಮಾಡಿಕೊಂಡು ಬರ್ತೀನಿ. ನಿಮಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಾನು ನನ್ನ ಬ್ಯಾಗ್ ಲಗೇಜೆಲ್ಲ ಇಲ್ಲಿ ಕೆಳಗಡೆ ಇಟ್ಟಿದ್ದೀನಿ, ಎಲ್ಲಿ ತಿರುಪತಿಯಲ್ಲಿ. ಬಟ್ ಇಲ್ಲಿಗ ಮೊಬೈಲ್ಸ್ ಅದು ಇದೆಲ್ಲ ಇಟ್ಟು ಹೋಗಬೇಕು ಇಲ್ಲಿಂದ ಇಲ್ಲಿಂದ ವೀಡಿಯೋ ಮಾಡುವಾಗಿಲ್ಲ. ಸೊ ಇಲ್ಲಿಗೆ ಸದ್ಯಕ್ಕೆ ನಂದು ಸ್ಟಾಪ್ ಆಗ್ತದೆ. ನೋಡುವ ಗೋವಿಂದನ ದರ್ಶನ ಹೇಗಾಗುತ್ತೆ ಅಂತ. ತುಂಬ ಜನ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಎಲ್ಲರೂ ಈ ಕಡೆ ಫೋಟೋ ತೆಗಿತಾ ಇದ್ದಾರೆ. ಓಕೆ, ನಾನು ಮುಂದೆ ಹೋಗ್ತೀನಿ. ಫುಲ್ ಜನ ಇದ್ದಾರೆ ಆ ಕಡೆ ಈ ಕಡೆ. ಈ ಥರ ನಡ್ಕೊಂಡು ಆ್ಯಂಡ್ ನಮ್ಮ ಕೇಳಿಕೊಂಡು ತಿಳ್ಕೊಂಡು ಈ ಥರ ಹೋಗೋದು ಒಂಥರ ಖುಷಿ ಅನ್ನಿಸ್ತದೆ, ಒಂಥರ ಸ್ಪೆಷಲ್ ಎಕ್ಸ್ಪೀರಿಯನ್ಸ್. ಒಂದು ಗೊತ್ತಿಲ್ಲದ ಊರು, ಗೊತ್ತಿಲ್ಲದ ವಿಚಾರ ಎಲ್ಲದರ ಬಗ್ಗೆ ತಿಳ್ಕೊಂಡು ತಿಳ್ಕೊಂಡು ಹೋಗೋದು. ಸೊ ಇನ್ನು ಇದರ ಬಗ್ಗೆ ಧೈರ್ಯ ಜಾಸ್ತಿ ಆಗ್ತಾ ಇರುತ್ತೆ ಈ ಥರ ಹೋದಾಗ. ಹೋಗಿ ಇಲ್ಲಿ ಬೋರ್ಡ್ ಇದೆ, ಸ್ವಲ್ಪ ಸ್ವಲ್ಪ ಓದಕ್ಕೆ ಬರುತ್ತೆ ಕನ್ನಡದ ಜೊತೆ ಹೋ ಹೋಲಿಕೆ ಮಾಡ್ಕೊಂಡು ಓದ್ಬೋದು. ಬಸ್ಸು ನಿಲುವು ಸ್ಥಳ ಇದು ಸಖತ್ತಿದೆ. ಆ್ಯಂಡ್ ಅಪ್ಪ ಅಂದರೆ ನಡ್ಕೊಂಡು ಸುಸ್ತಾಗುತ್ತೆ. ನಾನು ಮುಂಚಿತವಾಗಿ ಒಳಗಡೆ ಪ್ರವೇಶ ಟಿಕೆಟನ್ನು ಬುಕ್ ಮಾಡಿಲ್ಲ. ಸೊ ಇಲ್ಲಿ ಉಚಿತ ಪ್ರವೇಶ ಏನಿದೆ ಅದನ್ನೇ ಯೂಸ್ ಮಾಡ್ಕೊಳ್ಬೇಕೀಗ. ಕರೆಕ್ಟಾಗಿ ಎಂಟು ಮುಕ್ಕಾಲಾಗಿದೆ ಬೆಳಿಗ್ಗೆ. ಸೊ ಎಷ್ಟೊತ್ತಿಗೆ ಪ್ರವೇಶ ಆಗ್ತದೆ ಆ್ಯಂಡ್ ಎಷ್ಟು ಟೈಮ್ ಹೋಗ್ತದೆ ನೋಡುವ. ಇಲ್ಲ, ಪಮ್ಮುನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇಲ್ಲಿ. ಆಮೇಲೆ ನಮ್ಮ ಅವಿ ಅವಿ ಇದ್ದಾನೆ, ಅವಿ ಎಲ್ಲೋ ಇದ್ದಾನೆ ಇಲ್ಲಿ, ಅವಿ ಆಟ ಆಡ್ತಾ ಇದ್ದಾನೆ. ಲಕ್ಷಿತ್ ಅಲ್ಲಿ ಬಿದ್ದ, ಅದು ಲಕ್ಷಿತ್ ನೋಡಿ. ಅಲ್ಲಿ ಓಡಾಡೋದೆಲ್ಲ ದೀಪ್ತಿಕ್, ಯಜ್ಜು ಎಲ್ಲ ಗಮ್ಮತ್ತೇ ಗಮ್ಮತ್ತು ಇವ್ರದ್ದೊಂದು. ಫ್ರೆಂಡ್ಸ್ ಅಂದ್ರೆ ಇವ್ರ ಥರ ಇರಬೇಕು. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಇದೆ ಸೊ ಅದು ದರ್ಶನಕ್ಕೆ ಇರುವ ಸಾಲು ನೋಡಿ. ಬಟ್ ಇವತ್ತು ಅದರಲ್ಲಿ ಯಾರಿಲ್ಲ. ಬಟ್ I guess ಕೆಲವು ಸಮಯದಲ್ಲಿ ಅಲ್ಲೆಲ್ಲ ಫುಲ್ ಜನ ಇರ್ತಾರೆ ಅಂತ ಅನಿಸ್ತದೆ, ಅದಕ್ಕೋಸ್ಕರ ಸೊ ಅದನ್ನು ಮಾಡಿದ್ದಾರೆ. ಇದು ಎಷ್ಟು ದೂರ ತನಕ ಮಾಡಿದ್ದಾರೆ ಗೊತ್ತಿಲ್ಲ. ಅಂತೂ ಒಂದೂವರೆ ಕಿಲೋಮೀಟ್ರ್ ಇದೆ. ಈಗ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ನಾನು. ನಡ್ಕೊಂಡು ಹೋಗಿ ಆಮೇಲೆ ದರ್ಶನ ಮಾಡಬೇಕು. ಅಲ್ಲಿ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಒಬ್ಬರು ಫೋರ್ ಅವರ್ಸ್ ಅಂತ ಹೇಳಿದರು, ಒಬ್ಬರು ಫೈವ್ ಅವರ್ಸ್ ಹೇಳಿದರು, ಒಬ್ಬರು ಟ್ವೆಲ್ ಅವರ್ಸ್ ಹೇಳಿದರು. ಒಬ್ಬೊಬ್ಬರು ಒಂದೊಂದು ಸಮಯವನ್ನು ಹೇಳಿದ್ದಾರೆ. ಬಟ್ ದೇವರು ಕೊಟ್ಟಿರುವ ಸಮಯ ನೋಡ್ಬೇಕೀಗ. ನಲವತ್ತು ವರ್ಷ ಇದೇ ಗಾಡಿಯಾ? ಸೇಮ್ ಮಂಗಳೂರು, ಉಡುಪಿ, ಧರ್ಮಸ್ಥಳ, ಸುಬ್ರಹ್ಮಣ್ಯ. ತೆಲ್ಸಾ ಆಂಟಿ? ಇದು ತುಳು ತೆಲ್ಸಾ? ತುಳು ಲ್ಯಾಂಗ್ವೇಜ್ ತೆಲಿದಾ? ಇಲ್ಲೊಂದು ಸಣ್ಣ ಗಾಡಿ ಇದೆ, ನಮ್ಮ ಆಂಟಿದ್ದು ಟೀ ಅಂಗಡಿ ಇದೆ. ನಲ್ವತ್ತು ವರ್ಷದಿಂದ ಟೀ ಅಂಗಡಿ ಇಟ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಟೀ. ಟೀ ಕುಡಿದ್ಬಿಟ್ಟು ಇಲ್ಲಿಂದ ಹೊರಡಬೇಕು. ಮತ್ತೆ ಈಗ ದರ್ಶನ ಒಂದು ನಾಲ್ಕು ಅವರೆಲ್ಲ ಆಗ್ಬೋದು. ಇವತ್ತು ಜನ ಕಮ್ಮಿ ಇದ್ದಾರೆ ನಿಮ್ಮ ಪುಣ್ಯಕ್ಕೆ ಅಂತ ಹೇಳಿದರು. ಇಲ್ಲಾಂದರೆ ಟೆನ್ ಅವರ್ಸ್ ಎಲ್ಲ ಕಾಯಬೇಕಿತ್ತು. ಸೊ ತುಂಬ ಲಕ್ಕಿ ಅಂತ ಅನಿಸ್ತದೆ. ಮತ್ತೆ ಗೊತ್ತಿಲ್ಲ ದೇವರ ಆಶೀರ್ವಾದ ಹೆಂಗಿರ್ತದೋ ಅಂತ, ನೋಡುವ ಹೇಗಾಗ್ತದೆ ಅಂತ. ಬಟ್ ನಮ್ಮ ಆಂಟಿ ಹತ್ರ ತೆಲುಗು ಬರಲ್ಲ, ಮಲಯಾಳಂ ಎಲ್ಲ ಮಿಕ್ಸ್ ಮಾಡಿಕೊಂಡು, ತಮಿಳು ತೆಲು ತಮಿಳು ಮಲಯಾಳಂ ಕನ್ನಡ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾತಾಡೋದು. ಬಟ್ ಅವ್ರಿಗೆ ಕನ್ನಡ ಅರ್ಥ ಆಗ್ತದೆ ಸ್ವಲ್ಪ ಸ್ವಲ್ಪ. ಸ್ವಲ್ಪ ಕನ್ನಡ ಕಲಿಸ್ಕೊಟ್ಟೆ ನಾನು. ಆಂಟಿ ಹೇಳಿದರು, నాకు ಕನ್ನಡ ತೆಲ್ಸಾದು, ನೀಕು ತೆಲುಗು ತೆಲ್ಸಾದು ಅಂತ. ಈ ತೆಲ್ಸದೆ ತೆಲ್ಸದೆ ಏನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ. ಬಟ್ ಗಮ್ಮತ್ ಅನ್ನಿಸ್ತು ಅಪರಿಚಿತರ ಜೊತೆ, ಅಂದರೆ ಪರಿಚಯನೇ ಇಲ್ಲ ಅವ್ರ ಜೊತೆ ಒಂದು ಮಾತಾಡೋದು. ಅವ್ರು ತುಂಬ ಅರ್ಥ ಆಗ್ತಿರ್ಲಿಲ್ಲಲ್ಲ, ಏನು ಮಾತಾಡಬೇಕು ಅಂತ ಅವ್ರಿಗೂ ಗೊತ್ತಾಗಿಲ್ಲ. ಸೊ ಅದು ಆ ಥರ ಎಲ್ಲ ಇತ್ತು. ಫೈನ್, ಮುಂದಕ್ಕೆ ಹೋಗೋಣ. ಹೂ, ಇಲ್ಲಿಂದ ಮತ್ತೆ ಅರ್ಧ ಕಿಲೋಮೀಟ್ರ್ ನಡಿಬೇಕು ಇದರ ಒಳಗಿಂದ. ಇದರ ಅರ್ಧ ಕಿಲೋಮೀಟ್ರ್ ನಡೆದಾದ್ಮೇಲೆ ನಮಗೆ ದರ್ಶನದ್ದು ದ್ವಾರ ಸಿಗ್ಬೋದು ಅನ್ನಿಸ್ತಾ ಇದೆ. ಅಲ್ಲಲ್ಲಿ ಇದೆಲ್ಲ ಇಟ್ಟಿದ್ದಾರೆ, ನಲ್ಲಿಗಳನ್ನು, ಕುಡಿಯುವ ನೀರು ವ್ಯವಸ್ಥೆ ಅಲ್ಲಲ್ಲಿ ಇಟ್ಟಿದ್ದಾರೆ. ಅಂದರೆ ಸುಸ್ತಾಗುತ್ತಲ್ಲ, ತುಂಬ ದೂರ ತನಕ ಕ್ಯೂ ಅಲ್ಲಿ ನಿಲ್ಲಬೇಕು. ಹಾಗಾಗಿ ನಿಂತು ಈ ಥರ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸುತ್ತ ಗಾರ್ಡನ್ಸ್ ಇದೆ. ಸೊ ಅನ್ನಪ್ರಸಾದ ಸೆಂಟರ್ ಇಲ್ಲಿಂದ ಈ ಕಡೆ ಹೋಗ್ಬೇಕಂತ ಬರೆದಿದ್ದಾರೆ.
ಅಲ್ಲಲ್ಲಿ ಒಬ್ಬರಿಗೆ ನಾಮೆಲ್ಲ ಹಾಕ್ತಾರೆ, ನಾಮ ಹಾಕ್ಬಿಟ್ಟು ಹಣ ಕೇಳ್ತಾರೆ ಅನ್ನಿಸ್ತದೆ. ಫ್ರೀಯಾಗಿ ಹಾಕ್ತಾ ಇದ್ದಾನೋ ಗೊತ್ತಿಲ್ಲ. ಸೊ ಎಲ್ಲರೂ ದರ್ಶನಕ್ಕಾಗಿ ವೇಗ ವೇಗದಲ್ಲಿ ಬೇಗ ವೇಗದಲ್ಲಿ ಹೋಗ್ತಾ ಇದ್ದಾರೆ. ಸೊ ಇದು ಅರ್ಧ ಕಿಲೋಮೀಟ್ರ್ ಹೀಗೆ ನಡಿಲಿಕ್ಕಿದೆ ನೋಡಿ. ಭಾಷೆ ವ್ಯತ್ಯಾಸ ಇದ್ದರೂ ಕೂಡ, ಗೊತ್ತಿಲ್ಲದೆ ಇದ್ದರೂ ಕೂಡ ನೋಡಿ ಇವರು ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ನಾನು ಮಾತಾಡ್ತಾ ಮಾತಾಡ್ತಾ ಹೋಗ್ತಾ ಇದ್ದೀನಿ. ಈಗ ಅವರಿಬ್ಬರು ಮಾತಾಡ್ತಾ ಇದ್ದಾರೆ ಅವರಷ್ಟಕ್ಕೆ. ನನ್ನ ಹತ್ರ ಎಲ್ಲ ಕೇಳಿದರು, ನಾನು ಕೇಳಿದೆ. ಕೆಲವೊಂದು ಅವ್ರಿಗೆ ಅರ್ಥ ಆಗಲ್ಲ, ಕೆಲವೊಂದು ನನಗೆ ಅರ್ಥ ಆಗಲ್ಲ. ಬಟ್ ಖುಷಿಯಾಗುತ್ತೆ ಈ ಥರ ಫಾಸ್ಟ್ ಹೋಗ್ತಾ ಇದ್ದೀವಿ ಅಂದರೆ ಅರ್ಧ ಕಿಲೋಮೀಟ್ರ್ ನಡಿಬೇಕಲ್ಲ. ಅದು ಇಲ್ಲಿ ಮಾತ್ರ ತಂಪಿದೆ, ಗೊತ್ತಾಗಲ್ಲ ಅಷ್ಟು, ಸುಸ್ತಾಗಲ್ಲ ಅಷ್ಟು ಜಾಸ್ತಿ. ಮತ್ತು ಬಿಸಿಲಿಲ್ಲ, ಏನಿಲ್ಲ, ತಂಪಿದೆ. ಮತ್ತು ಬೆಳಿಗ್ಗೆ ಅಲ್ವಾ, ಚೆನ್ನಾಗಾಗುತ್ತೆ. ಆವಾಗ ಎಂಟು ಮುಕ್ಕಾಲಕ್ಕೆ ಅಲ್ಲಿಂದ ನಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಇವಾಗ ಒಂಬತ್ತುವರೆ ಆಯಿತು. ಇನ್ನು ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಅಂತ ನೋಡಬೇಕಷ್ಟೆ. ಅಲ್ಲಲ್ಲಿ ಗೇಟ್ಗಳಿದೆ, ಬಾಗಿಲುಗಳಿದೆ ಇದರಲ್ಲಿ. ಸೊ ಎಲ್ಲಿಂದ ರಶ್ ಇದ್ದಾಗ ಅಥವಾ ಹೊರಗಡೆ ಹೋಗೋಕ್ಕಿದ್ದಾಗೆಲ್ಲ ಬಿಡ್ಬೋದು.
ತಿಮ್ಮಪ್ಪನ ದರ್ಶನದ ಬಳಿಕ ಕತ್ತಲಾಗಿದೆ, ಗೊತ್ತಾಗಿಲ್ಲ. ನಡೆಯುತ್ತಾ ನಡೆಯುತ್ತಾ ತಿಮ್ಮಪ್ಪನ ಹೆಸರನ್ನು ಕರೆಯುತ್ತಾ ಕರೆಯುತ್ತಾ ರಾತ್ರಿ ಆಗೋದೇ ಗೊತ್ತಾಗಿಲ್ಲ. ಸುಮಾರು ಎಂಟರಿಂದ ಹತ್ತು ಗಂಟೆ ಕಾಲ ತಿಮ್ಮಪ್ಪನ ದರ್ಶನಕ್ಕಾಗಿ ಕಾದು ಆ ಬಳಿಕ ದರ್ಶನವನ್ನು ಪಡೆದು ಧನ್ಯನಾಗಿದ್ದೇನೆ. ಆ ಬಳಿಕ ಭಗವಂತನ ಆಶೀರ್ವಾದದ ಜೊತೆಯಲ್ಲಿ ಮತ್ತೆ ತಿರುಮಲ ಬೆಟ್ಟದ ಮೇಲೆ ಸ್ವಲ್ಪ ತಿರುಗಾಡಿ ಬಳಿಕ ಹನ್ನೆರಡು ಗಂಟೆಗೆ ಕೊನೆಯ ಬಸ್ ಇತ್ತು. ಆ ಬಸ್ಸನ್ನು ಹತ್ಕೊಂಡು ಅಲ್ಲಿಂದ ಆಟೋ ರಿಕ್ಷಾವನ್ನು ಹಿಡಿದುಕೊಂಡು ಮತ್ತೆ ತಿರುಪತಿ ನಗರಕ್ಕೆ ಬಂದಿಳಿದು
ಒಂದಷ್ಟು ಹೊಸ ಪರಿಚಯಗಳ ಜೊತೆ ಭಗವಂತನ ಅಭಯದ ಜೊತೆಯಲ್ಲಿ ನನ್ನ ಹೆಜ್ಜೆ ಸಾಗಿದ್ದು ನಮ್ಮ ಊರು ಮಂಗಳೂರಿಗೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ ನಿಮ್ಮ ವಾಟ್ಸಪ್ ಮೂಲಕ ಒಂದು ನಾಲ್ಕು ಜನರಿಗಾದರೂ. ಹಾಗೆಯೇ ನಿಮ್ಮ ಲೈಕ್ ಮತ್ತು ಕಮೆಂಟನ್ನು ದಯವಿಟ್ಟು ನಮಗೆ ಆಶೀರ್ವಾದವಾಗಿ ಕೊಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ಬೇರೆ ಬೇರೆ ಚಾನಲ್ಗಳನ್ನು ನೋಡ್ತಾ ಸಮಯ ಸಿಕ್ಕಾಗ ನಮ್ಮ ಉಳಿದ ವಿಡಿಯೋಗಳನ್ನು ಕೂಡ ನೋಡಿ ಅಂತ ಹೇಳ್ತಾ ಇನ್ನಷ್ಟು ಕ್ರಿಯೇಟಿವ್ ಆದಂಥ ವಿಡಿಯೋಗಳನ್ನು ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಿಮ್ಮ ಪ್ರೀತಿ ಆಶೀರ್ವಾದ ಹೇಗೇನೇ ಇರಲಿ, ಆ ಭಗವಂತನ ಆಶೀರ್ವಾದದಿಂದ ನಿಮ್ಮ ಕನಸುಗಳೆಲ್ಲ ನಿಜವಾಗಲಿ ಅನ್ನುವಂಥ ಶುಭ ಹಾರೈಕೆಗಳನ್ನು ಮಾಡ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. Thank you, ಧನ್ಯವಾದ, ಸೊಲ್ಮೆಲು.